Hello, ನಮಸ್ತೆ, welcome back to my channel. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾನಿವತ್ತು ಮನೆಯಲ್ಲೇ Magic candle ಹೇಗೆ ಮಾಡೋದು ಅಂತ ತಿಳಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. So let's get into started. Process ಏನಿದೆ ಅಂತ ನೋಡೋಣ ಬನ್ನಿ. ಥರದ Magic candle ಮಾಡೋಣ ಅಂದ್ಕೊಂಡಿದ್ದೀನಿ. One with soy wax and one with gel wax and soy wax. So ಇದನ್ನು ಜೆಲ್ ವ್ಯಾಕ್ಸ್ ಅಂತಾರೆ, ಇದನ್ನು ಸೋಯ್ ವ್ಯಾಕ್ಸ್ ಅಂತಾರೆ. ನಾನಿಲ್ಲಿ ಎರಡು ಮಾಡ್ತಿರೋದ್ರಿಂದ ಎರಡು ಕಪ್ನ ತಗೊಂಡಿದ್ದೀನಿ. Cup in the sense glass jar.
ಎಣ್ಣೆ ಮಾಡೋಣ.
ನಾನು ಒಂದೇ ಮಾಡ್ತಾ ಇರೋದ್ರಿಂದ ಇಷ್ಟು ಜೆಲ್ ವ್ಯಾಕ್ಸ್ ಸಾಕು ಒಂದಕ್ಕೆ. ಇನ್ನೊಂದು ವಿತೌಟ್ ಜೆಲ್ ವ್ಯಾಕ್ಸ್ ಮಾಡಿ ತೋರಿಸ್ತೀನಿ. ಸೊ ಇಷ್ಟು ಸಾಕೀಗ. ಸೊ ಮೊದಲಿಗೆ ಸ್ಟಿಕ್ಕರ್ ಎಲ್ಲ ತೆಗೆದು ನೀಟಾಗಿ ವೈಪ್ ಮಾಡ್ಕೊತಾ ಇದ್ದೀನಿ. ಇನ್ ಕೇಸ್ ಏನಾದರೂ ಡಸ್ಟ್ ಪಾರ್ಟಿಕಲ್ಸ್ ಇದ್ದರೆ ಎಲ್ಲನೂ ತೆಗಿತಾ ಇದ್ದೀನಿ ಟಿಶ್ಯೂಲಿ. ಬಟ್ಟೆನೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಉಗುರು ಬೆಚ್ಚಗಿರೋ ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಸೊ ಎರಡು ಮಾಡ್ತಾ ಇರೋದ್ರಿಂದ ಎರಡಕ್ಕೂ ಸೇಮ್ ಹಾಕ್ತಾಯಿದ್ದೀನಿ. ಅಳತೆ ನೋಡ್ಕೊಳ್ಳೋಣ, ಇದಕ್ಕೆ ಸ್ವಲ್ಪ ಹಾಕಿದ್ರೆ ಸರಿ ಹೋಗುತ್ತೆ. ಎಸ್, ಸೊ ನನ್ನ ಹತ್ರ ಈ ಗ್ಲಿಟರ್ಸ್ ಎಲ್ಲ ಇದೆ, ಪರ್ಲ್ಸು ಇದೆ. ಸೊ ಆ್ಯಡ್ ಮಾಡೋಣ, ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ ನೋಡೋಣ. ಸೊ I choose blue ಹಾಕೋಣ ಅನ್ಕೊತಾ ಇದ್ದೀನಿ. ಬರ್ತಾನೆ ಇಲ್ವಲ್ಲ? ಈ ಥರ ಇದೆ. ಯಾ, ಫೈನಲಿ ಓಪನ್ ಆಯಿತು. ಯಾ, ಇದನ್ನು ಸ್ವಲ್ಪ ಇದಕ್ಕೆ ಒಂದೆರಡು ಡಾರ್ಕ್ ಬ್ಲೂನ ಹಾಕಿ ನೋಡೋಣ ಹೆಂಗೆ ಕಾಣುತ್ತೆ ಅಂತ. ಮಿಕ್ಸ್ ಕಲರ್ ಇದ್ದರೆ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ. ಸೊ ಇನ್ನೊಂದಕ್ಕೆ ನಾನು ಬರೀ ಪರ್ಲ್ಸ್ ಹಾಕೋಣ ಅಂದ್ಕೊಂಡಿದ್ದೀನಿ. ಒಂದಷ್ಟು ಪರ್ಲ್ಸ್ ಹಾಕೋಣ ಜಸ್ಟ್.
ಇದಕ್ಕೆ ಒಂದು ಸ್ವಲ್ಪ ರೆಡ್ ಹಾಕಿ ನೋಡೋಣ, ಚೆನ್ನಾಗಿ ಕಾಣ್ಬೋದು ರೆಡ್. ಓಕೆ, ಇದನ್ನು ಸೈಡ್ಗಿಟ್ಟು ಇದನ್ನು ಚೆನ್ನಾಗಿ ತಿರುಗಿಸ್ಕೋಬೇಕು. ಕೆಳಗಡೆ ಹೋಗಿ ಎಲ್ಲನೂ ಸೆಟಲ್ ಆಗಬೇಕು, ಅಲ್ಲಿವರೆಗೂ ತಿರುಗಿಸ್ಕೋಬೇಕು. ನಾನಿಲ್ಲಿ ಟೂತ್ ಪಿಕ್ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ನೀವು ಈ ಥರ ಗ್ಲಿಟರ್ಸ್ ಇಲ್ಲ ಅಂದ್ರೂ ಜಸ್ಟ್ ನಾರ್ಮಲ್ ಸ್ಕೂಲ್ ಮಕ್ಕಳಿಗೆ 5 ರುಪೀಸ್ ಗ್ಲಿಟರ್ ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ಬೋದು. ಇದನ್ನು ತಿರುಗಿಸೋಣ, ನೀರು ಮತ್ತು ತಣ್ಣಗಾಗುತ್ತೆ. ಸದ್ಯಕ್ಕೆ ಸಾಕು ಅನ್ಸುತ್ತೆ. ನೀವೇ ನೋಡ್ಬೋದು, ಮೇಲಿರೋದೆಲ್ಲ ಸ್ವಲ್ಪ ಕೆಳಗಡೆ ಸೆಟಲ್ ಆಗ್ತಾ ಇದೆ. ಅಷ್ಟು ತಿರುಗಿಸಿದ್ರೆ ಸೆಟಲ್ ಆಗುತ್ತೆ ಕೆಳಗಡೆಗೆ. ಸಾಕು. ನಾನು ಕ್ವಿಕ್ಕಾಗಿ ಹೋಗಿ ವ್ಯಾಕ್ಸ್ ತೊಗೊಬರ್ತೀನಿ. ನಾನು ಹೇಳ್ದಂಗೆ ಎರಡು ಥರ ಮಾಡ್ತಾ ಇದ್ದೀನಿ ಅಂತ. ಒಂದು ಬರೀ ಸೋಯ್ ವ್ಯಾಕ್ಸ್ ಹಾಕಿ, ಇನ್ನೊಂದು gel wax with soy wax ಹಾಕೋಣ ಅಂತ. ಸೊ ಈಗ ಸೋಯ್ ವ್ಯಾಕ್ಸ್ ಆಲ್ರೆಡಿ ರೆಡಿ ಇದೆ, ಟ್ರೈ ಮಾಡೋಣ ಹೆಂಗೆ ಬರುತ್ತೆ ಅಂತ. ನಾನು ಯಾಕಂದರೆ ಎವ್ರಿ ಟೈಮ್ ಜೆಲ್ ವ್ಯಾಕ್ಸ್ ಮತ್ತು ಸೋಯ್ ವ್ಯಾಕ್ಸ್ ಹಾಕಿರೋದು, ಬರೀ ಸೋಯ್ ವ್ಯಾಕ್ಸ್ ಮಾಡ್ತಾ ಇರೋದು first time. But let see the outcome. ಇಲ್ಲಿ ಜೆಲ್ ವ್ಯಾಕ್ಸ್ ಯೂಸ್ ಮಾಡ್ತಾ ಇದ್ದೀನಿ. Before that gel wax use ಮಾಡೋಕ್ಕಿಂತ ಮುಂಚೆ ಒಂದು ಸತಿ ಸ್ಟಿರ್ ಮಾಡ್ಕೊಳ್ಳೋಣ ಸೆಟಲ್ ಡೌನ್ ಆಗೋಕ್ಕೆ. ಆ್ಯಂಡ್ ಇಲ್ಲಿ ಜೆಲ್ ವ್ಯಾಕ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಈ ವ್ಯಾಕ್ಸು ನೀರು ಜೊತೆ ಸಿಂಕ್ ಆಗಲ್ಲ, I mean float ಆಗುತ್ತೆ. ಸೊ ಬೇಸಿಗೆ ಇಷ್ಟು ವ್ಯಾಕ್ಸ್ ಇದ್ದರೆ ಸಾಕು, ಜೆಲ್ ವ್ಯಾಕ್ಸು. ಇರೋದನ್ನೆಲ್ಲ ಹಾಕೋಣ.
ಎರಡಕ್ಕೂ ವಿಕ್ ಇವಾಗಲೇ ಇಟ್ಬಿಡೋಣ, ಮತ್ತೆ ಒಣಗಿದ ಮೇಲೆ ಆಗಲ್ಲ. ಇದಕ್ಕೂ ಸೋಯ್ ವ್ಯಾಕ್ಸ್ ಹಾಕೋಣ. ಈಗ ನಾನು ಬ್ಲೂ ಕಲರ್ ಮಾಡಿದ್ದೀನಿ. Let's see, ತುಂಬ ಕಲರ್ ಆ್ಯಡ್ ಮಾಡಿಲ್ಲ. ಯಾ, ಫೈನಲಿ ಈಗ ರೆಡಿ ಆಗಿದೆ. Let's see the outcome. This is the magic candle. ಆದರೆ ಇದು ಓಕೆ, ಮನೇಲಿ ಯೂಸ್ ಮಾಡ್ಬೋದು ಅಂದರೆ ಮಾಡ್ಬೋದು. ಇಲ್ಲಿ ವಾಟರ್ ಗ್ಯಾಪ್ ಬಂದಿದೆ. ನಾನು ಇವಾಗ ಏನಾದರೂ ಹಿಂಗೆ ತಿರುಗಿಸಿದ್ರೆ ಮೇ ಬಿ ವಾಟರ್ ಔಟ್ ಆಗ್ಬೋದು. ಟ್ರೈ ಮಾಡೋಣ. ವಾಟರ್ ಗ್ಯಾಪ್ ಇದ್ರೂ ಏನಾಗಲಿಲ್ಲ.
I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅನಿಸುತ್ತೆ ಮನೇಲೇ ಟ್ರೈ ಮಾಡೋದಕ್ಕೆ. ಇನ್ ಕೇಸ್ ಸೋಯಾ ವ್ಯಾಕ್ಸ್ ಇಲ್ಲ ಅಂದರೆ ನಿಮಗೆ ನಾರ್ಮಲಾಗಿ 2 ರುಪೀಸ್ ಕ್ಯಾಂಡಲ್ ಬರುತ್ತಲ್ಲ, ಅದನ್ನೇ ಮೆಲ್ಟ್ ಮಾಡಿ ಈ ಥರ ಟ್ರೈ ಮಾಡ್ಬೋದು. ಇನ್ನೊಂದು ಇನ್ಫಾರ್ಮೇಷನ್ ಏನು ಅಂದರೆ, ನಾನು ಎವ್ರಿ ಥರ್ಸ್ಡೇ 6 PMಗೆ Candle making ವ್ಲಾಗ್ನ ಹಾಕ್ತಾ ಇರ್ತೀನಿ, ಕನ್ನಡದಲ್ಲಿ ಕ್ಯಾಂಡಲ್ ಮೇಕಿಂಗ್ನ. So don't miss out to watch it and please subscribe and support me. Take care.